ಹಲೋ ಸ್ನೇಹಿತರೆ, ಸ್ವಲ್ಪ ತಡವಾಗಿ ಹಿಂತಿರುಗಿ, ಆದರೆ ನಾನು ಹೊಸ ವಿಡಿಯೋದೊಂದಿಗೆ ಬಂದಿದ್ದೇನೆ. ದಯವಿಟ್ಟು ಮನೆಯನ್ನು ಫಾರ್ವರ್ಡ್ ಮಾಡದೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಅದ್ಭುತವಾಗಿದೆ. ಇದು ಇನ್ನೂರ ಎರಡು ಗಜಗಳಲ್ಲಿರುವ ನಮ್ಮ ಉತ್ತರ ದಿಕ್ಕಿನ ಮನೆ ಮತ್ತು ಇದು ನಮಗೆ ಮೂರು ಬಿಎಚ್ಕೆ ಮನೆಯಾಗಿದೆ. ಮಾಲೀಕರು ತಮ್ಮ ಮಗಳ ಮದುವೆ ಎಂದು ಬಹಳ ತುರ್ತಾಗಿ ಮಾರುತ್ತಾರೆ. ಈ ಮನೆಯ ಬಗ್ಗೆ ಸಂಪೂರ್ಣ ವಿವರಗಳನ್ನು ನಮ್ಮ ವೆಬ್ಸೈಟ್ನಲ್ಲಿ ಕಾಣಬಹುದು. ನಮ್ಮ ವೆಬ್ಸೈಟ್ ಲಿಂಕ್ ಅಡಿಯಲ್ಲಿ ವಿವರಣೆಯಲ್ಲಿ ನೀಡಲಾದ ಹೆಚ್ಚಿನ ಸಂಪರ್ಕಗಳನ್ನು ನೋಡಿ. ನೀವು ನಮ್ಮ ಚಾನಲ್ ಅನ್ನು ಮೊದಲ ಬಾರಿಗೆ ವೀಕ್ಷಿಸಿದರೆ ದಯವಿಟ್ಟು ಚಂದಾದಾರರಾಗಿ ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮತ್ತು ಅಧಿಸೂಚನೆಯನ್ನು ಸಕ್ರಿಯಗೊಳಿಸಿ. ನಮಗೆ ಮನೆ ತುಂಬಾ ದೊಡ್ಡದು, ಮನೆಯಲ್ಲಿ ಪಾರ್ಕಿಂಗ್ ಸ್ಥಳವೂ ತುಂಬಾ ದೊಡ್ಡದು. ಪಾರ್ಕಿಂಗ್ ಸ್ಥಳದಲ್ಲಿ ಬೈಕು, ನೀರಿನ ಟ್ಯಾಂಕ್ ಮತ್ತು ಪಾರ್ಕಿಂಗ್ ಸ್ಥಳದಲ್ಲಿ ಬೋರ್ ಇದೆ. ವಾಸ್ತು ಪ್ರಕಾರ ನಮಗೆ ನೂರು ಶೇಕಡಾ ಮನೆ ನಿರ್ಮಿಸಲಾಗಿದೆ. ಇದು ನಮಗೆ ನೂರು ಶೇಕಡಾ ಸ್ಪಷ್ಟ ಶೀರ್ಷಿಕೆಯಾಗಿದೆ ಮತ್ತು ಅದರ ಹೊರತಾಗಿ ಎಲ್ಲಾ ದಾಖಲೆಗಳು ಸ್ಪಷ್ಟವಾಗಿವೆ. ನೀವು ಬಯಸಿದರೆ ನೀವು ಈ ಮನೆಯಲ್ಲಿ ಸುಮಾರು ತೊಂಬತ್ತು ರಿಂದ ನೂರು ಪ್ರತಿಶತವನ್ನು ಪಡೆಯಬಹುದು. ಮಾಲೀಕನ ಬಳಿ ತುಂಬಾ ಹಣವಿದ್ದು ತುಂಬಾ ಅರ್ಜೆಂಟ್ ಇದೆ ಅಂತ ಎಲ್ಲರಿಗೂ ತುಂಬಾ ಕಡಿಮೆ ದರಕ್ಕೆ ಮನೆ ಮಾರುತ್ತಿದ್ದೇನೆ. ಮನೆಯಲ್ಲಿ ನಮ್ಮದು ದೊಡ್ಡ ಹಾಲ್, ಅದರ ನಂತರ ಡೈನಿಂಗ್ ಹಾಲ್, ಓಪನ್ ಕಿಚನ್, ಪೂಜೆ, ಅದರ ಹೊರತಾಗಿ master bedroom, master bedroom, attach bathroom, ಅತಿಥಿ ಮಲಗುವ ಕೋಣೆ ಇದೆ, ಅತಿಥಿ ಮಲಗುವ ಕೋಣೆ ಇದೆ, ಅಟ್ಯಾಚ್ ಬಾತ್ರೂಮ್ ಇದೆ. ಆ ಪಾರ್ಕಿಂಗ್ ಸ್ಥಳದಲ್ಲಿ ಸುಮಾರು ಎರಡು ಮೂರು ಬೈಕುಗಳಿವೆ. ಕೊಠಡಿಗಳು ಕೂಡ ಬಹಳ ವಿಶೇಷವಾಗಿವೆ. ಇದು ನಮಗೆ ಬಹಳ ದೊಡ್ಡ ಮನೆ. ಇದು ಇನ್ನೂರ ಎರಡು ಗಜ ಆದ್ದರಿಂದ ಇದು ತುಂಬಾ ವಿಶೇಷವಾಗಿದೆ. ಮನೆಯ ಮುಂದೆ ಮೂರು ಬಿಎಚ್ಕೆ ಮನೆಗಳು. ಇದು ಸುಮಾರು ನಲವತ್ತು ಅಡಿ ರಸ್ತೆಯ ಅಕ್ಷವನ್ನು ಹೊಂದಿದೆ. ಮನೆಯ ನಿರ್ಮಾಣದ ಗುಣಮಟ್ಟವೂ ತುಂಬಾ ಚೆನ್ನಾಗಿದೆ. ಉತ್ತಮ ವಸ್ತುವನ್ನು ಬಳಸಲಾಗಿದೆ ಮತ್ತು ಈ ಮನೆಯನ್ನು ನಿರ್ಮಿಸಲಾಗಿದೆ. ಮನೆಯು ಸಂಪೂರ್ಣ ಗೇಟೆಡ್ ಸಮುದಾಯದಲ್ಲಿದೆ. ಅಲ್ಲಿ ನಾವು ದೊಡ್ಡ ಮಕ್ಕಳ ಉದ್ಯಾನವನ, ಈಜುಕೊಳ, ನೂರ ಅರವತ್ತು ನಲವತ್ತು ಅಡಿ ರಸ್ತೆ ಮತ್ತು ಇನ್ನೂ ಹೆಚ್ಚಿನದನ್ನು ಹೊಂದಿದ್ದೇವೆ. ನೀವು ಮನೆಯನ್ನು ಖರೀದಿಸಿದ ತಕ್ಷಣ ನೀವು ಸಹ ಸ್ಥಳಾಂತರಗೊಳ್ಳಬಹುದು ಮತ್ತು ಒಳಗೆ ಹೋಗಬಹುದು. ನಿಮಗಾಗಿ ಎಲ್ಲವೂ ಸಿದ್ಧವಾಗಿದೆ. ನಮ್ಮ ಚಾನಲ್ಗೆ ಚಂದಾದಾರರಾಗಲು ಮರೆಯಬೇಡಿ, ಏಕೆಂದರೆ ನಾವು ನಿಮಗೆ ಕಡಿಮೆ ದರದಲ್ಲಿ ಮನೆಯನ್ನು ಪಡೆಯಲು ಪ್ರಯತ್ನಿಸುತ್ತಿದ್ದೇವೆ ಮತ್ತು ಅವರು ಬರುತ್ತಲೇ ಇರುತ್ತಾರೆ. ಆದ್ದರಿಂದ ನೀವು ಅದನ್ನು ಕಳೆದುಕೊಳ್ಳಲು ಬಯಸುವುದಿಲ್ಲ. ದಯವಿಟ್ಟು ಚಂದಾದಾರರಾಗಿ. ಈ ಮನೆಯ ಬಗ್ಗೆ ಸಂಪೂರ್ಣ ವಿವರಗಳನ್ನು ನಮ್ಮ ವೆಬ್ಸೈಟ್ನಲ್ಲಿ ಕಾಣಬಹುದು. ನಮ್ಮ ವೆಬ್ಸೈಟ್ ಲಿಂಕ್ ಅಡಿಯಲ್ಲಿ ವಿವರಣೆಯಲ್ಲಿ ನೀಡಲಾದ ಹೆಚ್ಚಿನ ಸಂಪರ್ಕಗಳನ್ನು ನೋಡಿ. ಹಾಗಾದ್ರೆ ನೋಡಿ, ಇವತ್ತು ನಿನಗೋಸ್ಕರ ತಂದಿದ್ದರಿಂದ ತಡವಾದರೂ ನೀನು ಬೆಂಬಲಿಸಿದರೆ ಒಳ್ಳೆಯ ಮನೆಗಳು ಸಿಗುತ್ತವೆ. ಬೆಂಬಲಿಸುವುದು ಎಂದರೆ ಏನೂ ಇಲ್ಲ, ಈ ವಿಡಿಯೋವನ್ನು ಇಷ್ಟಪಟ್ಟು ನಮ್ಮ ಚಾನಲ್ಗೆ ಚಂದಾದಾರರಾಗಿ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.